ಹೆಬ್ಬಟ್ಟಗೇರಿ ಗ್ರಾಮದ ಇಂದ್ರಪ್ರಸ್ಥ ನಗರದ ಸ್ವಾಮಿ ಕೊರಗಜ್ಜ ದೇವಸ್ಥಾನದ 7ನೇ ವರ್ಷದ ಕೋಲೋತ್ಸವ ಡಿಸೆಂಬರ್ 1ರಂದು ಶ್ರದ್ಧಾಭಕ್ತಿಯಿಂದ ನಡೆಯಲಿದೆ ಎಂದು ಸ್ವಾಮಿ ಕೊರಗಜ್ಜ ದೇವಸ್ಥಾನ ಸಮಿತಿ ಆಡಳಿತ ಮಂಡಳಿ ಅಧ್ಯಕ್ಷ ಅಜಿತ್ ಚಿಂಡಪ್ಪ ಸಬ್ಬುಡ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಿಗ್ಗೆ 8 ಗಂಟೆಗೆ ಗಣಪತಿ, 10 ಗಂಟೆಗೆ ಶ್ರೀ ಕೊರಗಜ್ಜ ದೈವಕ್ಕೆ ಮಹಾ ಮಂಗಳಾರತಿ, 11 ಗಂಟೆಗೆ ಸ್ವಾಮಿ ಕೊರಗಜ್ಜ ದೈವದ ಕೋಲೋತ್ಸವ ಜರುಗಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು. ಮಧ್ಯಾಹ್ನ 1 ಗಂಟೆಗೆ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಹಾಗೂ ಕರಿಗಂಧ ಪ್ರಸಾದ ವಿತರಣೆ ನಡೆಯಲಿದೆ ಎಂದರು. ಡಿಸೆಂಬರ್ 8ರಂದು ಬೆಳಿಗ್ಗೆ 8 ಗಂಟೆಗೆ ಸ್ವಾಮಿ ಕೊರಗಜ್ಜ ದೈವಕ್ಕೆ ಕೋಳಿ ಬೇಟೆ ನಡೆಯಲಿದ್ದು, ಮಧ್ಯಾಹ್ನ 1 ಗಂಟೆಗೆ ಅಗೇಲು ಪ್ರಸಾದ ನೆರವೇರಲಿದೆ ಎಂದು ಅಜಿತ್ ತಿಳಿಸಿದರು. ಗೋಷ್ಠಿಯಲ್ಲಿ ದೇವಸ್ಥಾನ ಸಮಿತಿಯ ಕಾರ್ಯದರ್ಶಿ ಪಿಎಂ ರಮೇಶ್, ಸದಸ್ಯ ಬಿಸಿ ಸಂತೋಷ್, ಇಸಿ ಮಣಿಕಂಠ, ಪಿಬಿ ಲೋಕೇಶ್ ಪಾಲ್ಗೊಂಡಿದ್ದರು.
ಸೊ ಏನಂದರೆ ಇದು ಕೋಲದ ವಿಷಯಕ್ಕೆ ನಾವು ಇವತ್ತು ಬಂದಿದ್ದೀವಿ. ಮೊದಲಾಗಿ ನಮ್ಮ ಈ ದೇವಸ್ಥಾನ ನಾವು ಊರವರು ಮಾತ್ರ ಮಾಡ್ಕೊಳ್ಳುವಂಥ ಸ್ಟಾರ್ಟ್ ಮಾಡಿರೋದು, ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ವಿ. ಅದೇ ಥರ ಅದೇನಾಗಿದೆ ಅಂದರೆ ಊರವರು ಸ್ಟಾರ್ಟ್ ಮಾಡಿದ್ಮೇಲೆ ನಾನಾ ಭಕ್ತಾದಿಗಳು, ಸ್ವಾಮಿ ಕೊರಗಜ್ಜ ಭಕ್ತಾದಿಗಳು ಎಲ್ಲ ಕಡೆ ಇದ್ದಾರೆ. ಅದೇ ಥರ ನಾವು ಅದು ಬೆಳೀತಾ ಬಂದಿದೆ. ಈಗ 10 ಜನ ಇದ್ದಿದ್ದು 100 ಜನ ಆಯಿತು, 100 ಜನ 1000 ಜನ ಆಗಿದೆ, 1000 ಆಗಿ 2-3 ಸಾವಿರ ಈ ಥರ ಜನ ಡೈಲಿ ಬರ್ತಾನೆ ಇದೆ. ಅದೇ ಥರ ನಮ್ಮಲ್ಲಿ ಪೂಜೆ ಯಾವ ಥರ ಅಂದರೆ ನಾವು ಡೈಲಿ ಪೂಜೆನೂ ಮಾಡ್ತಾಯಿದ್ದೀವಿ. ಸೊ ಬೆಳಿಗ್ಗೆ 7ರಿಂದ 8 ಗಂಟೆ ಗಂಟ, ಸಂಜೆ 7ರಿಂದ 8 ಗಂಟೆ ಗಂಟ ನಮ್ಮಲ್ಲಿ ಪೂಜೆ ನಡೀತಾ ಇರ್ತದೆ. ಅದಕ್ಕೆ ನಮ್ಮ ಊರಿನವರೇ ಇಬ್ಬರು ಪೂಜಾರಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವರು ಬೆಳಿಗ್ಗೆ ಒಬ್ಬರು, ಸಂಜೆ ಒಬ್ಬರು ಈ ಥರ ಪೂಜೆ ಮಾಡ್ಕೊಂಡಿದ್ದಾರೆ. ಅದೇ ಥರ ಈ ದೇವಸ್ಥಾನ ಕಟ್ಟೋಕ್ಕೆ ಕೂಡ ನಾವು ಸಣ್ಣದಾಗಿ ಸ್ಟಾರ್ಟ್ ಮಾಡಿ ಅದು ನಮ್ಮ ಭಕ್ತಾದಿಗಳು ಕೊಟ್ಟ ಒಂದು ಸಹಾಯಧನದಿಂದ ಇವತ್ತು ದೊಡ್ಡದಾಗಿ ಬೆಳೆದಿದೆ. ಅದರಲ್ಲಿ ಇನ್ನೊಂದು ಅದು ಬೆಳೆದಿದೆ ಅಂತ ಹೇಳೋಕ್ಕೆ ಇನ್ನೊಂದು ಉದಾಹರಣೆ ಏನಂದರೆ, ಈಗ ನಾವು ಈ ವರ್ಷದಲ್ಲಿ ನಾವು ಒಂದು ಸಮುದಾಯ ಭವನ ಅಂತ ಮಾಡಿದ್ದೀವಿ, ತುಂಬ ದೊಡ್ಡದಾಗಿ ಮಾಡಿದ್ದೀವಿ. ಬಂದ ಭಕ್ತಾದಿಗಳಿಗೆ ಶೌಚಾಲಯದ ವ್ಯವಸ್ಥೆ ಇರ್ಬೋದು, ಅಲ್ಲಿ ಕೂರ್ಲಿಕ್ಕೆ ವ್ಯವಸ್ಥೆ ಇರ್ಬೋದು, ಈ ವ್ಯವಸ್ಥೆ ಎಲ್ಲ ಆಗಿ ಸಮುದಾಯ ಭವನ ಅಂತ ತುಂಬ ಚೆಂದಾಗಿ ಮಾಡಿದ್ದೀವಿ. ಈ ಸಮುದಾಯ ಭವನಕ್ಕೆ ಕೂಡ ಬಂದ ಭಕ್ತಾದಿಗಳು ತಮ್ಮ ಸಹಾಯನ ನೀಡಿದ್ರಿಂದನೇ ನಾವು ಇದನ್ನ ಮಾಡೋಕ್ಕಾಗಿದ್ದು. ಸೊ ಅದರಿಂದ ಈ ಪ್ರೆಸ್ ಮೀಟ್ ಕರೆಯೋ ಉದ್ದೇಶ ಏನಂದರೆ, ಇಷ್ಟು ಜನ ಇಷ್ಟು ಭಕ್ತಾದಿಗಳು ನಮಗೆ ಹೆಲ್ಪ್ ಮಾಡಿದಾರಲ್ಲ, ಅವ್ರನ್ನ ಈ ಮಾಧ್ಯಮದ ಮುಖಾಂತರ ಈ ನಮ್ಮ ಈ 7ನೇ ವರ್ಷದ ಕೋಲಕ್ಕೆ ಕರೆಯುವಂಥ ಒಂದು ಉದ್ದೇಶ.